Hello, hi and welcome back to my channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಳ್ತಾ, ಇವತ್ತುಂಟಲ್ಲ ಮಂಗಳೂರಿನ ಫೇಮಸ್ ಡಿಶ್ ಅಂತಲೇ ಹೇಳ್ಬೋದು ಆಯಿತಾ, ಕಲ್ತಪ್ಪ ಅಂತ ಹೇಳ್ತಾರೆ. ಇದನ್ನು ಹೇಗೆ ಮಾಡೋದು ಅಂತ ನೋಡಿಕೊಂಡು ಬರುವ. ಖಾಲಿ 15 ನಿಮಿಷದಲ್ಲಿ ಇದನ್ನು ಮಾಡಿ ಮುಗಿಸ್ಬೋದು. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ಥರ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಫಾಲೋ ಮಾಡಿ. ಫಸ್ಟಿಗೆ ಉಂಟಲ್ಲ, ನಾನಿಲ್ಲಿ 1.5 ಕಪ್ಪಷ್ಟು ಬೆಳ್ತಿಗೆ ಅಕ್ಕಿ ನೆನೆಸಿಕೊಂಡು ಇಟ್ಟಿದ್ದೆ ಆಯಿತಾ. ಇದಂದರೆ ಸಂಜೆ ಮಾಡಿದ್ದು, ಸೊ ಬೆಳಿಗ್ಗೆ ನೆನೆ ಹಾಗೆ ಇಟ್ಟದ್ದು ನಾನು. ಒಂದು 8 ಅವರ್ಸ್ ಆಗಿ ನೆನೆಸಿಟ್ರೆ ಸಾಕಾಗ್ತದೆ. ಇದನ್ನು ಚಂದ ವಾಶ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಒಂದು ಮುಷ್ಟಿಯಷ್ಟು ತೆಂಗಿನ ತುರಿ ಮತ್ತು ಒಂದು ಮುಷ್ಟಿಯಷ್ಟು ನಾನಿಲ್ಲಿ ಅನ್ನ ಹಾಕೊಳ್ತಾ ಇದ್ದೇನೆ. ಇದು ಕುಚಲಕ್ಕಿ ಅನ್ನ, ನೀವು ಬೇಕಿದ್ರೆ ಬೆಳ್ತಿಗೆ ಅಕ್ಕಿ ಸಹ ಹಾಕ್ಕೊಳ್ಬೋದು ಅನ್ನ ಸಹ. ಇನ್ನಿದಕ್ಕೆ ಉಂಟಲ್ಲ 3/4 ಗ್ಲಾಸಷ್ಟು ನೀರು, ಅಂದರೆ 1.5 cup ಅಕ್ಕಿಗೆ 3/4 ಗ್ಲಾಸಷ್ಟು ನೀರು ಹಾಕಿ ಇದನ್ನು ಚಂದ ಗ್ರೈಂಡ್ ಮಾಡಿಕೊಳ್ಬೇಕು. ಇದನ್ನು ನಾನು ಒಂದು ಪ್ಯಾನಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ತಾ ಇದ್ದೇನೆ ಆಯಿತಾ. ಇದು ಒಂದು ಸೈಡ್ ಇರಲಿ. ನೆಕ್ಸ್ಟ್ ನಾವು ಬೆಲ್ಲದ ಪಾಕ ರೆಡಿ ಮಾಡಿಕೊಳ್ಬೇಕು. ಇಲ್ಲಿ ಒಂದು 2 ದೊಡ್ಡ ಅಚ್ಚಷ್ಟು ಬೆಲ್ಲ ನಾನು ಸಣ್ಣದಾಗಿ ಹುಡಿ ಮಾಡಿಕೊಂಡು ಒಂದು ಪ್ಯಾನಿಗೆ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ನೀರು ಹಾಕಿದರೆ ಸಾಕು, ಒಂದು 1/4 ಗ್ಲಾಸಷ್ಟು ನೀರು ಹಾಕಿ ಇದನ್ನು ಚಂದ ಮಿಕ್ಸ್ ಮಾಡಿಕೊಳ್ಳುವ. ಇದು ನೋಡಿ ಒಳ್ಳೆ ಪಾಕ ಬಿಡಬೇಕಾಯ್ತಾ. ಪಾಕ ಬಿಟ್ಟ ಕೂಡಲೇ ಇದನ್ನು ಸೋಸಿಕೊಂಡು ಇದಕ್ಕೆ ಈ ಹಿಟ್ಟುಂಟು ನೋಡಿ, ಅಕ್ಕಿ ಹಿಟ್ಟು, ಅದಕ್ಕೆ ಹಾಕಿಕೊಳ್ಬೇಕು. ಯಾಕಂದರೆ ಇದು ಕಸ ಅದೆಲ್ಲ ಇದ್ದರೆ ಅದ ಹಿಟ್ಟಿಗೆ ಬೀಳುವುದು ಬೇಡ ಅಂತ ಅಷ್ಟೇ. ನೆಕ್ಸ್ಟ್ ಇದನ್ನು ಚಂದ ಮಿಕ್ಸ್ ಮಾಡಿಕೊಳ್ಳುವ. ಕಲರ್ ಕೂಡ ಚೇಂಜ್ ಆಗ್ತದೆ ನೋಡಿ ಅಂತೆ. ಇದು ಸ್ವೀಟ್ ಕೂಡ ಕರೆಕ್ಟ್ ಇದಕ್ಕೆ ಪಾಕ ಚಂದ ಬಂದಿತ್ತು, ಸೊ ಟೇಸ್ಟ್ ಕೂಡ ಆಗಿತ್ತು. ಇನ್ನಿದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅಡಿಗೆ ಸೋಡಾ ಮತ್ತೊಂದು ರುಚಿಗೆ ತಕ್ಕಷ್ಟು ಉಪ್ಪು, ಇದು ಎಷ್ಟನ್ನು ಹಾಕಿ ಉಂಟಲ್ಲ ಚಂದ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಇದು ಒಂದು ಸೈಡಿಗೆ ಇಟ್ಟುಕೊಳ್ಳುವ. ನೆಕ್ಸ್ಟ್ ನಾನಿಲ್ಲಿ ಒಂದು ಕುಕ್ಕರ್ ತಗೊಂಡಿದ್ದೇನೆ ಆಯಿತಾ. ಇದಕ್ಕೆ ಒಂದು ದೊಡ್ಡ ಸ್ಪೂನಲ್ಲಿ 1.5 ಸ್ಪೂನಷ್ಟು ತುಪ್ಪ ಹಾಕಿಕೊಳ್ತಾ ಇದ್ದೇನೆ ನಾನು. ಎಣ್ಣೆ ಎಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಇದಕ್ಕೆ ತುಪ್ಪ ಹಾಕಿದರೆ ತುಂಬ ಟೇಸ್ಟ್ ಆಗೋದು, ತುಪ್ಪದಲ್ಲೇ ಮಾಡಬೇಕಿದೆ ಆ್ಯಕ್ಚುಲಿ. ನೆಕ್ಸ್ಟ್ ಇದಕ್ಕೆ ಒಗ್ಗರಣೆ ಹಾಕಿಕೊಳ್ಳುವ. ಒಂದು ಸ್ವಲ್ಪ ತೆಂಗಿನಕಾಯಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಕೊಬ್ಬರಿ ಪೀಸ್ ಇದ್ದರೆ ಕೂಡ ಭಾರಿ ಒಳ್ಳೆಯದು. ಇದು ನಾವು ತಿನ್ನುವಾಗ ಬಾಯಿಗೆ ಸಿಕ್ಕಿದರೆ ತುಂಬ ಟೇಸ್ಟ್ ಆಗ್ತದೆ. ಗೋಲ್ಡನ್ ಬ್ರೌನ್ ಆಗುವ ತನಕ ಇದನ್ನು ಚಂದ ಫ್ರೈ ಮಾಡಿಕೊಳ್ಬೇಕು. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರುಳ್ಳಿ ಹಾಕಿಕೊಳ್ತಾ ಇದ್ದೇನೆ. ನೀರುಳ್ಳಿ ಜಾಸ್ತಿ ಹಾಕಿದರೂ ಸಹ ಒಳ್ಳೆಯದೇ, ಟೇಸ್ಟ್ ಒಳ್ಳೆಯದಾಗ್ತದೆ. ನೋಡಿ ಇದನ್ನು ಹಾಕಿ ಉಂಟಲ್ಲ ಚಂದ ಮಿಕ್ಸ್ ಮಾಡಿಕೊಳ್ಳುವ. ಎರಡು ಕೂಡ ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿ ತನಕ ಚಂದ ಫ್ರೈ ಮಾಡಿಕೊಳ್ಳುವ ಇದನ್ನು. ನೋಡಿ ಒಳ್ಳೆ ಕಲರ್ ಬಂದಿದೆ ಆಯಿತಾ. ಇದು ಕಲರ್ ಚೇಂಜ್ ಆದರೆ ಮಾತ್ರ ನಮಗೆ ತಿನ್ನಲಿಕ್ಕೆ ಟೇಸ್ಟ್ ಆಗೋದು. ಇದರಲ್ಲಿ ಇನ್ನು ಸ್ವಲ್ಪ ನಾನು ತೆಗೆದಿಟ್ಟುಕೊಳ್ತಾ ಇದ್ದೇನೆ ಒಂದು ಕಪ್ಪಲ್ಲಿ, ಅಂದರೆ ನಾನು ಹಿಟ್ಟು ಹಾಕಿದ ಮೇಲೆ ಅದರ ಮೇಲೆ ಹಾಕಿಕೊಳ್ಳುವ ಅಂತ ತೆಗೆದಿಟ್ಟುಕೊಳ್ತಾ ಇದ್ದೇನೆ ನಾನು. ತೆಗೆದಿಡದಿದ್ದರೆ ಕೂಡ ಆಗ್ತದೆ. ಕೆಲವರೆಂತ ಮಾಡ್ತಾರೆ, ಈ ಮಿಕ್ಸ್ಚರನ್ನು ಡೈರೆಕ್ಟ್ ಹಿಟ್ಟಿಗೆ ಕಲಸಿಕೊಳ್ತಾರೆ. ಹಾಗೆ ಮಾಡೋದಕ್ಕಿಂತ ನಾನು ಈ ಥರ ಮಾಡ್ತಾ ಇದ್ದೇನೆ ನೋಡಿ, ಅದು ಆ ಥರ ಮಾಡಿದರೆ ಒಳ್ಳೆಯದು. ನೋಡಿ ಇದನ್ನು ಚಂದ ಸ್ಪ್ರೆಡ್ ಮಾಡಿಕೊಳ್ಳುವ. ಇದಕ್ಕೆ ನಾನು ಆಗಲೇ ರೆಡಿ ಮಾಡಿಟ್ಟಂಥ ಹಿಟ್ಟನ್ನು ಹಾಕಿಕೊಳ್ತಾ ಇದ್ದೇನೆ.
ನೋಡಿ, ಕರೆಕ್ಟ್ ಬಂದಿದೆ ಇದು. ಆ್ಯಕ್ಚುಲಿ ಕೆಳಗಿದೆಲ್ಲ ಮೇಲೆ ತೇಲ್ತಾ ಉಂಟು. ನಾನು ಕಪ್ಪಲ್ಲಿ ತೆಗೆದಿಟ್ಟದ್ದು ಕೂಡ ವೇಸ್ಟ್ ಆಯಿತು. ಇರಲಿ, ಅದಕ್ಕೆ ವಾಪಸ್ ಹಾಕಿಕೊಳ್ಳುವ. ಇದಿಷ್ಟು ಹಾಕಿ ಉಂಟಲ್ಲ, ಲಿಡ್ ಕ್ಲೋಸ್ ಮಾಡಬೇಕಾಯ್ತಾ. ಕಲರ್ ಕೂಡ ನಾನು ಹೇಳಿದಾಗೆ ನೋಡಿ, ಗೋಲ್ಡನ್ ಬ್ರೌನು ಚಂದ ಬಂದಿದೆ ಇದು. ಇನ್ನು ಇದಕ್ಕೆ ಲಿಡ್ ಕ್ಲೋಸ್ ಮಾಡುವಾಗ ರಬ್ಬರ್ ಹಾಕಿಕೊಳ್ಳೋದು ಬೇಡ, ವಿಸಿಲ್ ಕೂಡ ಹಾಕಿಕೊಳ್ಳೋದು ಬೇಡ, ಆಯಿತಾ. ಹಾಗೆ ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಖಾಲಿ ಒಂದು 15 ಮಿನಿಟ್ಸ್ ಇದನ್ನು ಲೋ ಫ್ಲೇಮಲ್ಲಿಟ್ಟು ಬೇಯಿಸಿದರೆ ಸಾಕಾಗ್ತದೆ. ಕರೆಕ್ಟ್ 15 ಮಿನಿಟ್ಸ್ ಬೇಯಿಸಿದರೆ ಚಂದ ಬೆಂದುಕೊಳ್ತದೆ. ನೋಡಿ, ಆಫ್ಟರ್ 15 ಮಿನಿಟ್ಸ್ ನೋಡಿ ಯಾವ ಥರ ಆಗಿದೆ ಅಂತ. ತುಂಬ ಚೆಂದಾಗಿದೆ, ಒಳ್ಳೆ ಕೇಕ್ ಥರ ಬಂದಿದೆ. ಇನ್ನಿದನ್ನುಂಟಲ್ಲ ಸ್ಲೈಸ್ ಮಾಡಿಕೊಂಡು ತಿಂದರೆ ಆಯಿತು. ಸೊ ಇಷ್ಟೇ ಇರೋದು ರೆಸಿಪಿ. ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗುವ ಇದೇ ಥರ ಹೊಸ ಹೊಸ ವೀಡಿಯೋಸ್ ಜೊತೆ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, till then take care and bye.